BJP ಅವರು ಎಷ್ಟು ಸಂಖ್ಯೆ ಇದ್ದಾರೆ ಇಲ್ಲಿ? ಬಿಹಾರಿಂದ ವೋಟರ್ಸ್ ತರ್ತಾರೇನ? ಇದೇ ಆಯ್ತು. ಅಲ್ಲಿ UPನಲ್ಲಿ ಗೆದ್ವಿ, ಬಿಹಾರ್ನಲ್ಲಿ ಗೆದ್ವಿ, ಅಲ್ಲಿ ಡೆಲ್ಲಿನಲ್ಲಿ ಗೆದ್ವಿ, ಇಲ್ಲೇನಾಗ್ತಾ ಇದೆ ಅಪ್ಪ ನಿಮ್ಮ ಪರಿಸ್ಥಿತಿ? ಅದು ತಿಳ್ಕೊಳ್ಳಿ ಫಸ್ಟ್, ನಿಮ್ಮ ಮನೆ ನೋಡ್ಕೊಳ್ಳಿ.
ಸರ್, ರಾಹುಲ್ ಗಾಂಧಿ ಅವ್ರು ಹೇಳಿದಾರೆ ಸರ್.
2 ವರ್ಷದ ನಂತರ ಬದಲಾವಣೆ ಆಗುತ್ತಂತ ಆಫ್ಟರ್ 2 ಇಯರ್ಸ್.
ರಾಹುಲ್ ಗಾಂಧಿ ಅವರು
ಆಫ್ಟರ್ 2 ಇಯರ್ಸ್ ಈಗ BJP ಅಧ್ಯಕ್ಷರದ ಅವಧಿ ಮುಗ್ದಿದೆ, ಅದು ಚೇಂಜ್ ಆಗುತ್ತೆ ಹೊರತು ಬೇರೆದೇನಿಲ್ಲ.
ಸರ್, ಅದೇ ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ ಸರ್, ವೋಟ್ ಚೋರಿ ಆಗಿದೆ ಅಲ್ಲಿ, ಅದಕ್ಕೆ ಮತ್ತೆ ಬಿಹಾರದಲ್ಲಿ ಇಷ್ಟು ವೋಟ್ ಚೋರಿ ಆದಕ್ಕೆ ಇಷ್ಟೊಂದು ಗೆದ್ದಿದೆ.
ಸರಿ ನೋಡಿ, ಇನ್ನ ದತ್ತಾಂಶಗಳು ಬರಲಿ ಇವರೇ. ನೋಡಿ, ಗೆಲುವು ಸೋಲು it's part of politics, there is no ಏನೋ ಅದರಲ್ಲಿ ಯಾವುದೇ ರೀತಿಯಾದಂಥ ಇದು ಇಲ್ಲ, ನಾವು ಒಪ್ಕೋಬೇಕಾಗ್ತದೆ. ಆದರೆ ಈ ಫಲಿತಾಂಶ ಏನು ಬಂದಿದೆ ಅಲ್ಲ, strike rate of 80%, 90%, that is not believable ಅಂತಾರೆ. ಇಷ್ಟೊಂದು ಆ್ಯಂಟಿ ಇನ್ಕಂಬನ್ಸಿ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಇಶ್ಯೂಸ್ ಇರ್ಬೋದು, ಅದ್ರ ಮೇಲೆ ಅಷ್ಟೆಲ್ಲ ಇದ್ರೂ ಕೂಡ ಇವ್ರು ಇಷ್ಟು ಬರೋದು ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ.
ಅಲ್ಲ, ಸೋಲು ಒಪ್ಕೊಳ್ಳಲ್ಲ ನಾವು ಅಂತ ಹೇಳ್ತಾರೆ.
ನಾನು ಸೋಲು ಒಪ್ಕೊಂಡಿದೀವಲ್ಲ ಸರ್, ಖರ್ಗೆ ಸಾಹೇಬರು ಸೋತಿದ್ದಾರೆ, ಒಪ್ಪಿಲ್ವಾ ನಾವು?
ಅಲ್ಲ, ರಾಹುಲ್ ಗಾಂಧಿ ಒಪ್ತಾ ಇಲ್ಲ ಸರ್, ನಾವು ಒಪ್ಕೊಳ್ಳಲ್ಲ ಅಂತ ಹೇಳ್ತಾರೆ.
ಈ ನಾ ಡಿಫ್ರೆನ್ಸ್ ಹೇಳ್ತಾ ಇರೋದು. I am not, ಈಗ ನಾವು ಸ್ವಲ್ಪದ್ರಲ್ಲಿ ಸೋತಿದ್ರೆ I understand. ಈ ವ್ಯತ್ಯಾಸ ಏನಿದೆ ಅಲ್ಲ, I am not able to understand. ದತ್ತಾಂಶಗಳು ಬರಲಿ, ಅದಾದ್ಮೇಲೆ ಹೇಳ್ತೀವಿ. ಈಗ ಮಹದೇವಪುರದಲ್ಲಿ ಏನಾಯ್ತು, ಫರ್ಗೆಟ್ ಮಹದೇವಪುರ ಸರ್, ಇಲ್ಲಿ ನಮ್ಮ ಜಿಲ್ಲೆನಲ್ಲಿ ಏನಾಯ್ತು, ಆಳಂದು 6,000 ಜನರಿಗೆ ಇವ್ರು ಡಿಲೀಟ್ ಮಾಡಬೇಕಾದ್ರೆ ಬರೀ only 24 people are genuine. Prove ಆಗಿದೆಯಾ ಅದು? ಅರೆಸ್ಟ್ ಆಗಿದೆಯಾ? SIT report ಬರುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ. ನಾವು ಬಿಹಾರ್ದ ಮಾತಾಡೋದು ಬಿಟ್ಬಿಡಿ, ಆಳಂದಲ್ಲಿ ಏನು ನಡೀತು, ಮಹದೇವಪುರದಲ್ಲಿ ಏನು ನಡೀತು, ಇವೆಲ್ಲಗಳು ನೀವು ನಾವು ಸಾಕ್ಷಿ ಸಮೇತ ನಾವು ಕೊಡ್ತೀವಿ. ಅವಾಗ ನೀವೇ ಆಲೋಚನೆ ಮಾಡಿ ಏನೇನು ಆಗ್ತಾ ಇದೆ, ಇದರಲ್ಲಿ ಎಲೆಕ್ಷನ್ ಕಮಿಷನ್ ಪಾತ್ರ ಎಷ್ಟಿದೆ. ಅಲ್ಲಿ ತೆಲಂಗಾಣನಲ್ಲಿ ರೈತ ಬಂಧು ಸ್ಕೀಮನ್ನು ನಾವು ಅವ್ರು ಕೊಡಬೇಕು ಅಂದಾಗ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ ಅಂದ್ಬಿಟ್ಟು ನಿಲ್ಲಿಸ್ತಾರೆ, ತಮಿಳ್ನಾಡಿನಲ್ಲಿ ನಿಲ್ಲಿಸ್ತಾರೆ. ಇಲ್ಲಿ ನವೆಂಬರ್ 7ನೇ ತಾರೀಕು ಚುನಾವಣೆ ಇದ್ರು ಅಪ್ ಟು ಅಕ್ಟೋಬರ್ 30 ಅದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅದು ಬಿಡುಗಡೆ ಮಾಡ್ತಾರೆ. 10,000, 14,000 ಕೋಟಿ ಸ್ವಾಮಿ, ಸುಮಾರು 1,20,000 ಮಹಿಳೆಯರಿಗೆ ಜಸ್ಟ್ 1 ವೀಕ್ ಬಿಫೋರ್ ಎಲೆಕ್ಷನ್ ಕೊಡ್ತಾರೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಅವ್ರೇನು ಕತೆ ಕಾಯ್ತಾ ಇದ್ರಾ? ಈಗ ತೆಲಂಗಾಣಗೆ ಒಂದು ರೂಲು, ತಮಿಳ್ನಾಡಿಗೆ ಒಂದು ರೂಲು, ಬಿಹಾರಿಗೆ ಒಂದು ರೂಲಾ?